ಇವನೇ ವಿಜಯ್, ನನ್ನ ಇಂಜಿನಿಯರಿಂಗ್ ಕ್ಲಾಸ್ಮೇಟು. ಇವನು ನಮ್ಮ ತಿಪ್ಪೇಶ್ವರಣ್ಣ ನಿಖಿಲ.
ಅಲ್ಲ
ವಿಜಯ್ ಹಾಯ್ ಅನ್ನಪ್ಪ. ರಾತ್ರಿ ತೋರಿಸೋಣ ಅಂದರೆ ಕತ್ಲಾಗಿತ್ತು, ಬಂದಾಗೇ ಲೇಟ್ ಆಯಿತು. ಸೊ ಹಾಗಾಗಿ ಈಗ ತೋರಿಸ್ತೀನಿ. ಮಲ್ಕೊಂಡಿದ್ವಿ ಈಗ.
ಇವ್ ನೋಡಿ, ಇವನು ತೋಸಿ ಅಂತ ತಿನ್ನೋದ್ರಲ್ಲಿ ಎತ್ತಿದ ಕೈ. ಇವನಿಗೆ ಐವತ್ತು ಪಡ್ಡು ಐವತ್ತು ಪಡ್ಡು ಇಪ್ಪತ್ತು ದೋಸೆ, ಎರಡು ರೊಟ್ಟಿ ಆದರೆ ಅವ್ನು ಸಾಕು.
ಎಲ್ಲ ಮಕ್ಕ ತೋರ್ಸೋಣ ಅಂತ ಅನ್ಕೊಂಡ್ವಿ,
ಡೈಲಿ ಇಷ್ಟು ಇವನು ರೂಟೀನು ಸಾಕಷ್ಟು ಬೆಳಗ್ಗೆ ಹೊತ್ತು.
ಸಾಕಷ್ಟು. ಏನು ನಾನು ಹಾಕ್ತೀನಿ ವಿಡಿಯೋನ ತೋರ್ಸಿ.
ಇನ್ನು ಇವನು ರಾಕಿ ಅಂತ ನಮ್ಮ ಬಾಡಿ ಬಿಲ್ಡರು.
ಅಲ್ಲೋ, ನನ್ನ ನನ್ನ ಚಾನಲ್ಗೆ ನಾನು ಹಾಕೋಣ ವಿಡಿಯೋ, ನೀನು ನನ್ನೇ ವಿಡಿಯೋ ಮಾಡ್ತೀಯ?
ನೀನು ಇವನ ಚಾನಲ್ಗೆ ಇವನಿಗೆ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ ನಾನು.
ಮಾಡಪ್ಪ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ರಾಕಿ ಅಂತ ಟೂ ತೌಸಂಡ್ ಫಿಫ್ಟೀನಲ್ಲಿ ನಂಗೆ ಪರಿಚಯ ಆಗಿರೋದು. ಇಲ್ಲಿವರೆಗೂ ಹಂಗೆ ಇದ್ದಾನೆ. Two thousand twenty five already ten years ಆಯಿತು.
ಹಂಗೆ ಇದ್ದಾನಂದ್ರೆ ಹೆಂಗೆ?
Emotional damage.
ಹಂಗೆ ಇದ್ದಾನೆ, ಸ್ವಲ್ಪ ದಪ್ಪ ಆಗಿದ್ದಾನೆ ಅಷ್ಟೇ.
ಇವ್ ಇವ್ನು ತೋರ್ಸಕ್ಕೆ
ಇವನು ದೊಡ್ಡ
ಏ
ಜಗತ್ ಮಂಜ ಅಂತ ಕರಿತೀವಿ ಇವನಿಗೆ ಹೆಸರಿಟ್ಟಿರೋದು. ಇವನಿಗೆ ಲೆಸ್ ಅಂತ ಕರಿತೀವಿ ನಾವು ಎಲ್ಲರೂ.
ಲೇ ವಿಜಯ್ ಆಫೀಸ್ನಾಗ ಅದಾನೆ, ಕೆಟ್ಟ ಕೋಟ ಬರ್ತಾವ ಬಾಯಾಗ.
ಲೆಸ್ ಮಂಜ ಅಂತ ಕರಿತೀವಿ ನಾವು.
ನಾನು ಹಾಕ್ತೀನಿ ವಿಡಿಯೋ, ಇದು ಪಕ್ಕ ಹಾಕ್ತೀನಿ.
ಏನ್ಲೇ
ವಿಡಿಯೋ ರೆಕಾರ್ಡ್ ಮಾಡಕತ್ತೇನೋ ಮಂಜಣ್ಣ, ಅವ್ನು ಕ್ಯಾಮ್ರಾದ ಹಿಡ್ಕೊಂಡು.
ಅವನಿಗೆ ಗೊತ್ತಾಗ್ತಿಲ್ಲ.
ಮಂಜಣ್ಣ ಕ್ಯಾಮ್ರಾ ಹಿಡ್ಕೊಂಡು ವಿಡಿಯೋ ಮಾಡಕತ್ತೇನ ಅವನು ಕ್ಯಾಮ್ರಾ.
ಏನಲೇ ವಿಜಯ್ ಅದು? ವಿಜಯ್ ಏನ್ ವಿಜಯ್ ಏನ್ಲೇ ಅದು?
ಇದು ಇದು ಪ್ಲಸ್ ಕ್ಯಾಮ್ರಾ ಅಂತ, ನೀನು ಲೆಸ್ ಮಂಜ ಅಂತ.
ಬರೀ ಇಂಥದೆಯಾ.
ಅಯ್ಯಯ್ಯೋ,
ಮಂಜಣ್ಣ
ನಾಳೆ ಯೂಟ್ಯೂಬಲ್ಲಿ ಬರುತ್ತೆ, ಚೆನ್ನಾಗಿ ನೋಡ್ಕೊಳ್ಬೇಕಾಗಿ.
ಹಾ,
ನಿಂದು ವಿಡಿಯೋ ಮಾಡಕ್ಕೆ ಬೈಕ್ ಅಂತ ವಿಡಿಯೋ ಮಾಡಕತ್ತಾನ ಅವನು.
ನಾನು ಏನು ಮಾತಾಡ್ತಿದ್ದಾನೆ.
ಯಾರ್ಲೆ
ವಿಜಯಣ್ಣ ನೋಡಲ್ಲ, ಕ್ಯಾಮ್ರಾ ಕಾಣಲ್ಲ ಕೈನ ಕಣ್ಣಿಗೆ.
ಕಾಣಂಗಿಲ್ಲನಾ ಕಣ್ಣಾಗೇನ?
ಕ್ಯಾಮ್ರಾ ಅದು?
ಹ್ಞೂ
ಹ್ಞೂ
ಏಯ್, ಇಂಗ್ಲೀಷ್ನಾಗ ಹೇಳಕತ್ತೀವ ನಾವು.
ತೌಸಂಡ್ ಏಯ್ಟಿ ಪಿ ಎಚ್ ಪಿ ಡಿಯಲ್ಲಿ ಬರ್ತಿದೀಯ ನೀನು.
ಆ, ನಿನ್ ಕೈಯಾಗ ಬಂದತ್ತ ಕ್ಯಾಮ್ರಾ ಕೊಡಲ್ಲಿ.
ಅವ್ನು ನಿನಗೆ ಏನಂತ ಗೊತ್ತ ಆನ್ ಮಾಡ್ಕ್ಯಂದು.
ಏ ತಮ್ಮ, ನಾ ಹೇಳಕಚ್ಚನ್ ನೋಡ್ರ.
ಆಯ್ತು, ಇಷ್ಟೇ ಫಾಸ್ಟ್ ಮಾಡ್ಬಿಡ್ತೀವಿ ಇಷ್ಟೇನ?
ರಾತ್ರಿನೇ ಇವ್ರನ್ನೆಲ್ಲ ತೋರ್ಸೋಣ ಅನ್ಕೊಂಡ್ವಿ, ಬಟ್ ಇವರೆಲ್ಲ ಸಿಗ್ಲಿಲ್ಲ. ಇವರೇ ನಾವಿರೋ ಜಾಗಕ್ಕೆ ಕರ್ಸ್ಕೊಂಡ್ರು. ಎಲ್ಲಿ harihara ದಲ್ಲೆಲ್ಲ ಹೋಗಿದ್ದು, ಡಾಬಾಕ್ ಹೋಗಿ ಡಾಬಾದಲ್ಲಿ ಊಟ ಮಾಡಿದ್ವಿ.
ಹ್ಞೂ
ಏ ಫೋಟೋಸ್ ಇರ್ಬೇಕಲ್ಲ ಅದು ಡಾಬಾದಲ್ಲಿ.
ಫೋಟೋ ಇದಾವೆ, ಫೋಟೋ ಇದಾವೆ.
ನಾನು ಚೆನ್ನಾಗ್ ಮಾತಾಡ್ತಿದ್ನಲ್ಲೇ.
ಹ್ಞೂ
ನಿನಗೆಲ್ಲ ಆಲ್ರೆಡಿ ಮರ್ಯಾದೆ ಹೋಗಿಬಿತ್ತಲ್ಲ.
Emotional damage.
ಇನ್ನೇನು ಹೇಳೋದೈತೆ ನಿನಗೆ? ಚೆನ್ನಾಗಿ ಮಾತಾಡಿದ್ರೆ ಅಷ್ಟೇ, ಬಿಟ್ರೆ ಅಷ್ಟೇ.
ಆ್ಯಕ್ಚುಲಿ ನಮ್ಮದು ಗ್ಯಾಂಗ್ ತುಂಬ ದೊಡ್ಡದಿದೆ. ಇಲ್ಲಿ ಇಬ್ಬರೇ ಇದ್ದೀವಿ, ತೋಷಿತ್ತು ಮತ್ತು ವಿಜಿ.
ನಿಜ ರಾಕಿ, ಮಿಸ್ಟರ್ ರಾಕಿ ಅನ್ನೋ ಒಂದು ಚಾನಲಲ್ಲಿ ಬರುತ್ತೆ.
ಇವನೊಬ್ನು ಮಂಜು,
ಲೆಸ್ ಮಂಜು, ಲೆಸ್ ಮಂಜು ಅಂತ ಕರಿತೇವೆ.
ಇನ್ನು ಉಳ್ದರೆಲ್ಲ ಕೆಳಗಿದ್ದಾರೆ. ಅವ್ರನ್ನೆಲ್ಲ ತೋರಿಸ್ತೀನಿ. ಇದು ನಾವು ಉಳ್ಕೊಂಡಿದ್ದಂಥ ರೂಮು, ಅಂದರೆ ಮನೆ ಮೇಲಿದೆ. ಯಾರ್ದು ಇದು? ನಿಖಿಲ್ದಲ್ಲ ರೂಮು?
ನಿಖಿಲ್
ನಿಖಿಲಿಂದ ರೂಮ್ ಇದು. ಚೆನ್ನಾಗಿದೆ. ಅಂದರೆ ನಾವು ಬರ್ತೀವಿ ಅಂತೇಳಿ ಪಾಪ ಇಷ್ಟು ನೀಟಾಗಿ ಇದು ಮಾಡಿ ಏನಿಲ್ಲ, ಅಂದ್ರೆ ಅವ್ನು ಇಷ್ಟು ನೀಟಾಗಿ ಇಟ್ಕೊಳಲ್ಲ ಅವನು.
ಕರೆಂಟ್ ಮ್ಯಾನ್ ಅಂತ ಕರೆಂಟ್ ಮ್ಯಾನ್ ಅಂತ ಕರಿತೀವಿ ಅವನಿಗೆ. ಅಲ್ಲ, ಕರೆಂಟ್ ಮ್ಯಾನ್ ಅಂತ ಕರೆಂಟ್ ಮ್ಯಾನ್ ಅಂತ ಕರಿತೀವಿ ಅವನಿಗೆ.
ನಮ್ಮ ತೋಷಿ ಇವನು ಆ್ಯಕ್ಚುಲಿ ಇವನು ನೇಪಾಳಿಯಿಂದ ಬಂದಿರೋದು. ಇವನು ಮಗ ನೇಪಾಳಿ ಕಣ್ಣು ಬಿಡಲ್ಲ ಅವನು.
ಇದು ಟೆರೆಸ್. ಇದು ಆ್ಯಕ್ಚುಲಿ ಇದು ಮುಂಚೆ ಎಲ್ಲ ಜಿಮ್ ಸೆಟಪ್ ಇತ್ತು ಇಲ್ಲಿ. ಹಳ್ಳಿ ಎಲ್ಲ ಇಲ್ಲಿ ಯಾವುದು ಸರೌಂಡಿಂಗ್ಸಲ್ಲಿ ಜಿಮ್ ಇಲ್ಲ, ಅದಕ್ಕೆ ನಮ್ಮ ಹುಡುಗರು ಜಿಮ್ ಐಟಮ್ನ ತಂದು ಇಟ್ಕೊಂಡಿದ್ರು. ಬಟ್ ಎಷ್ಟು ಚೆನ್ನಾಗಿ ಯೂಸ್ ಮಾಡ್ತಾರೆ ಅಂದರೆ ಇದು ನೋಡಿದ್ರೆ ಗೊತ್ತಾಗ್ತದೆ, ಇದು ಇದರ ಸ್ಥಿತಿ ನೋಡಿದರೆ ಗೊತ್ತಾಗ್ತದೆ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಮಳೆ ನೀರಿಗೆ ಬಿದ್ದು ಬಿದ್ದು ಎಲ್ಲ ಜಂಗ್ ಹಿಡ್ಕೊಂಬಿಟ್ಟಿದೆ. ಇವ್ರ ಹಳ್ಳಿ ತೋರಿಸಿಲ್ಲಲ್ವ, ತೋರಿಸ್ತೀನಿ ನೋಡಿ. ಬಿಳಿಸ್ನವ್ರು ಇದು. ಏನಲ್ಲೊಂದು ಮನೆ ಕಾಣಿಸ್ತಿದೆಯಲ್ಲ, ಗ್ರೀನ್ ಕಲರ್ ಮನೆ, ಅಲ್ಲಿಂದ ಹಿಡಿದು ಅಲ್ಲೇನು ಹುಲ್ಲಿಂದು ಬಣವೆ ಕಾಣಿಸ್ತಿದೆಯಲ್ಲ ಅಲ್ಲಿ ತನಕನೂ ಈ ಜಾಗ ಇವ್ರದ್ದೇ, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ದಿದು. ನಾಳೆ ಬೆಳಗ್ಗೆ ಎಂಗೇಜ್ಮೆಂಟು, ಸೊ ಎಲ್ಲ ಪ್ರಿಪೇರ್ ಮಾಡ್ಕೊತವ್ರೆ. ಎಲ್ಲ ಶಾಮೇನ್ ಗೀಮೇನೆಲ್ಲ ಹಾಕಿದ್ದಾರೆ. ಇನ್ನು ಅಡುಗೆ ಮಾಡೋ ಐಟಮ್ಸ್ ಎಲ್ಲ ಬರ್ತಿದ್ದಾವೆ. ಇದೆಲ್ಲ ತೋಟ ಇವ್ರದ್ದು, ಅಡಿಕೆ ತೋಟ.
ನಮಗೆ ಇಟ್ಟಿಲ್ಲ, ನಿಮ್ಗೇನ್ ಇಡ್ತಾನ? ಏ ಲಕ್ಷ ನಿಮ್ಮ ಅತ್ತಿಗಿಡಪ್ಪ ಸೌತೆಕಾಯಿನ. ನಮಗಂತೂ ಏನು.
ರಿವ್ಯೂ ಕೊಡ್ರಪ್ಪ ಹೆಂಗಿದೆ ಊಟ ಅಂತ.
ಯಾರಿಗೆ?
ಒಳ್ಳೆ ಹಾ ತಲೆ ಮೇಲೆ ಹಾಕು.
ಬರೀ ಇಂಥದೆಯಾ?
ಏಯ್ ತನು, ಸೀಕಣಿ ಇಲ್ಲ ಐತಿ, ಸೀಕಣಿ ತಂಬ್ರಮ್ಮ ಅಲ್ಲ ಐತ್ ನೋಡು. ಏಯ್ ಇದ್ರು ಇಲ್ಲ ಅಂತೀಯ, ಅದೇನ್ ಮತ್ತೆ ಅದು ಈಗ ತಂದೆ ಅಲ್ಲ, ಗೊತ್ತಿಲ್ಲ.
ಅದು ಮನ್ಸಿಗೆ ತಗೊಳಕ್ ಹೋಗ್ಬೇಡ, ಮನ್ಸಿಗೆ ತಗೊಳಕ್ ಹೋಗ್ಬೇಡ.
ನಾಚಿಕಾಲ ಎರಡೆರಡು ಬಟ್ಲು ಹಿಡ್ಕೊಂತೀರಲ್ಲ.
ನಾಚಿಕೆ ಬಗ್ಗೆ ನೀನೇ ಮಾತಾಡ್ಬೇಕು ನೋಡಪ್ಪ. ತನು, ಏಯ್ ಗುಂಡ ಬಾರ ಊಟ ಮಾಡು, ಪಾಪ ಸುಸ್ತಾಗಿ ಬೆಳಗಿಂದ. ಏ ಲೆಗ್ ಪೀಸ್ ಐತ್ ನೋಡು, ಒಳಗೈತೆ.
ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದಾ?
ಐತಮ್ಮ ಲೆಗ್ ಪೀಸ್.
ಸಿಕ್ತಾ? ಆಯ್ತು ನೋಡು. ಅಜಾ ಸ್ವಲ್ಪ ಹಾಕು. ಸಾಕು ಸಾಕು ಸಾಕು. ಏ ಸಾಕು ಸಾಕು. ಏ ಇಲ್ಲ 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 ಇಲ್ಲ. ಏ
ಇನ್ನೊಂದೆಲ್ಲ ಕೇಳಿರ್ಬಾರ್ದು.
ಏ ಈವ್ನಿಂಗ್ ಹಾಕು. ಏ ಈವ್ನಿಂಗ್ ಒಂದು ಸ್ವಲ್ಪ ಹಾಕು.
ಎಲ್ಲ ವಿಡಿಯೋ ತಕೊಂಡು ಯೂಟ್ಯೂಬ್ ಬಿಟ್ಟು
ಟೈಮು ಮೂರುವರೆ. ಹಾಂ ಏ ಮೂರುವರೆ.
ಹ್ಞೂ ಹ್ಞೂ
ಹಾಂ ಹೇಳಮ್ಮ.
ಈಗ ತಕೊಂಬಿಡು, ಹೋಗ್ಲಿ ಹ್ಞೂ ಹೋಗ್ಲಿ ತಕೊಂಬಿಡು.
ಎಲ್ಲ ತಕ್ಕಂಡ್ಮೇಲೆ ಮಕ್ಕ ಮುಚ್ಕೊಂಡ್ರೆ ಏನು ಬಂತು?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅವಾಗ ತಿನ್ನೋದ್ರ ಮೇಲೆ ಕಾನ್ಸಂಟ್ರೇಷನ್. ಅವಾಗ
ಅದು ಅವನ್ನ ಅಬ್ಸರ್ವ್ ಮಾಡ್ತಾನೆ ಇರ್ಬೇಕು ಇನ್ಮೇಲೆ. ಮೊಬೈಲ್ ಇಟ್ಕೊಂಡ ಅಂದ್ರೆ ವಿಡಿಯೋ
ಈಗ ಮೊಬೈಲ್ ಬಿಟ್ಟಿನಿ, ಕ್ಯಾಮ್ರಾ ಹಾಕಂತೀನಿ. ಈಗ ಕೊಳ್ಳಿಗೆ ಹಾಕೊಂಡ್ರೆ ಮುಗೀತದ ಆಟೋಮೆಟಿಕ್ ಆಗ.
ದೂರ ದೂರ ಕಳಿಸ್ತಾವ, ನಡಿಯಪ್ಪ ನೀನು ಅಂತ.
ಆ ವಾಂಟಿ ಡೈಲಾಗ್ ಹೇಳ್ತಲ್ಲ, ರಸಂ ಬೇಕಾ?
ರಸಂ ಬೇಕಾತಿ ಅಂದೆ, ನೀನ್ ರಸಂ ಬ್ಯಾಡ್ ನಡಿ, ನೀನ್ ರಸಂ ಬ್ಯಾಡ್ ನಡಿ.
ನಿಂದು ರಸಂ ಬೇಡ ಬೇಡ. ನಮ್ದೆಲ್ಲ ಮದ್ವೆ ಇಲ್ಲ ಬಿಡಿ, ನಾವಿಷ್ಟೇ.
ನಿಮ್ದೆಲ್ಲ ಹುಡುಗರದೆಲ್ಲ ಇನ್ ನೆಕ್ಸ್ಟ್ ನಿಮ್ದೇ.
ಇಲ್ಲ, ನಾ ನಾನು ಆಗಲ್ಲಪ್ಪ ಮದುವೆ.
ಬರಿಯೋಳು ಬರಿಯೋಳು.
ನಿನ್ನೂ ಆ ರಕ್ಷನ್ನು ಮಠಕ್ಕೆ ಸೇರ್ಸೋಣ.
ಮಠಕ್ಕೆ ಏನು ಮಾಡ, ಸಿಟಿನಾಗೆ ಇರ್ತೀವಿ. ಯಾರು ಕೇಳ್ತಾರೆ ಅವ್ರ ಮದ್ವೆಗೆ ಹೋಗೋದೈತಿ, ಉಣ್ಣೋದೈತಿ, ಕೆಲಸ ಮಾಡೋದೈತಿ, ವೀಡಿಯೋಸ್ ಮಾಡೋದೈತಿ ಅಷ್ಟೇ.
ಹಂಗಂದಾರ ಜಲ್ದಿ ಆಗದು.
ಶಬಾಷ್.
ವಾವ್.
ಏ ಚಿಕ್ಕಮ್ಮ, ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ಮಾಡಕ್ಕಾಗಲ್ಲ, ಅಷ್ಟು ಒಟ್ಟಿಗೆ ಮಾಡಿದ್ರೆ.
ಹಾ, ಹುಡುಗಿರಿಗೆ ಮಾತ್ರ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಮಾಡಿ, ಹುಡುಗರನ್ನ ಒಂದೇ ಸಾಮೂಹಿಕ ಮದುವೆ ಮಾಡ್ಬೇಕಾ? ಹಾ. ಮಂಜು ಕೊಡು ಮಂಜು. ಏ ಬೇಡ, ಎಲ್ಲಡಿಕೆ ಹಾಕೊಂಡೆ.
ನಿನಗೆ ಒಳ್ಳೆ ಹೆಂಡತಿ ಸಿಗ್ಲಿ ಅಂತ
ಸ್ವೀಟ್ ಬೇಡಪ್ಪ ಸಮಸ್ಯೆ.
ಹ್ಮ್ ನಿನಗೆ? ಹಾ, ಪ್ಯಾರಿ ಸಮಜ್ ಗೈ.
प्यारी समझ गई।
ಏ ರಕ್ಷು, ಓಯ್, ಅದು ಬೇಕಂತ ಒಂದು ಉದ್ದಂದು.
ಚಾಕ್ಲೇಟ್ ಅಣ್ಣ ಇದು.
ಚಾಕ್ಲೇಟ್
ನೀನ್ ಹಂಗಾಡ್ತೀವಿ ನೋಡಪ್ಪ ಇಲ್ಲಿ ಕ್ರೀಮ್ ಇಲ್ಲ ಅಲ್ಲಿ.
ಏ ಕೋರಪ್ಪ ಅದು ಪರ್ಕು.
ಪರ್ಕಣ ಇದು. ನೀನ ತಿನ್ನು, ಬೇಡ. ಏ, ನಾನು ತಿನ್ನೋದಾದ್ರೆ ತಿಂತಿದ್ದೆ. ತಗ ಇದು ಪರ್ಕ.
ಏ ಅದು ಪರ್ಕ ಚಾಕ್ಲೇಟ್ ಅದು ಚಾಕ್ಲೇಟ್ ಅದು ಅದ್ರಲ್ಲಿ ಇರ್ತಲ್ಲ, ಒಳಗಡೆ ಇರುತ್ತೆ ಅದು.
ಚೆನ್ನಾಗಿರ್ತದೆ ತಿನ್ನು. ಚಾಕ್ಲೇಟ್.